ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ಶ್ರೀ ಸಾಯಿ ಸಮರ್ಥ ಫೌಂಡೇಶನ್ ಗೋಕಾಕ್ ನಾವೊಂದು ಅಳಿಲಿ ಸೇವೆ ಮಾಡ್ಬೇಕಂತ ಹೇಳಿ ಉದ್ದೇಶ ಇಟ್ಕೊಂಡಿವಿ. ಶ್ರೀ ಕೃಷ್ಣ ಮಠ ಉಡುಪಿಯವರ ಕೋಟಿ ಗೀತಾ ಲೇಖನ ಯಜ್ಞ ಅಂತ ಹೇಳಿ ಒಂದು ಕಾರ್ಯಕ್ರಮ ಮಾಡತ್ತಾರೋ. ಇದ್ರ ಬಗ್ಗೆ ಇವ್ರನ್ನೇ ಸಂಜು ಅವರು ಹೇಳ್ತಾರೆ.
ಇದ್ರದ್ದೇನಪ್ಪ ಅಂದ್ರೆ ಎರಡು ನೂರ ಐವತ್ತೆಂಟು ರೂಪಾಯಿ ದರ ನಿಗದಿ ಮಾಡಿದ್ರು ಅವ್ರ. ಆ ಎರಡು ನೂರ ಐವತ್ತೆಂಟು ರೂಪಾಯಿಗೆ ಅವ್ರು ಏನು ಪ್ರೊವೈಡ್ ಮಾಡ್ತಾರೋ, ಭಗವದ್ಗೀತೆದ ಒಂದು ಕಾಪಿ ಹಾಗೂ ಒಂದು ಬುಕ್ ಕೊಡ್ತಾರೆ. ಬುಕ್ನ್ಯಾಗ ಯಥಾಸ್ಥಿತಿ ಏನು ಕಾಪಿ ಒಳಗೆ ಇರ್ತದೆ ಯಥಾಸ್ಥಿತಿ ಅದನ್ನು ಬರೋದು, ಶ್ರೀಕೃಷ್ಣನ ಪಾದ ಪಾದಕ್ಕೆ ನಾವು ಇಡೋನು.
ಇದು ಏನಿರ್ತೈತಪ್ಪ ಅಂದ್ರೆ ಭಗವದ್ಗೀತಾ ಬರೆಯುವಂತ ಒಂದು ಕಾರ್ಯಕ್ರಮ ಇದೆ. ಇದನ್ನ ಏನಿದೆ, ನಾವು ನವೆಂಬರ್ ಎಂಡ್ ಮಠ ಒಂದು ಬರೆದು ಅವ್ರಿಗೆ ಕೊಡ್ಬೇಕು. ನಾವು ಏನು ಬರ್ದಿದ್ದ ಕಾಪಿ ಅದನ್ನ ಅವ್ರಿಗೆ ಕೊಡಬೇಕು. ಇದ್ರೊಳಗೆ ಏನಿರ್ತೈತಪ್ಪ ಅಂದ್ರೆ ಕೆಲವು ಜನ ಹತ್ತು ದಿವ್ಸನಾಗ ಬರ್ದವ್ರು ಅದಾರು, ಇಪ್ಪತ್ತು ದಿವ್ಸನಾಗ ಬರ್ದವ್ರು ಅದಾರು, ಕೆಲವು ಒಂದ್ ತಿಂಗಳಾಗ ಬರ್ದಾರ. ನೀವು ಒಂದ ಬುಕ್ ತಗೊಂಡ್ ಒಂದ ಬರಿ ಅಂತಾರಿಲ್ಲ. ಕೆಲವು ಮಂದಿ ನಾ ಹತ್ತು ಬುಕ್ ಬರಿತಾನಂತ ಇಚ್ಛೆ ಹೇಳೋರನು ಹತ್ತು ಬುಕ್ ತಗೊಂಡ್ ಅದನ್ನ ಸಮರ್ಪಣೆ ಮಾಡ್ಬೋದು. ಖರೆ ಕೊನೆಯ ದಿನಾಂಕ ನವೆಂಬರ್ ಮೂವತ್ತರ ಮಠ ಇರ್ತೈತಿ. ಸೊ ನಾವೊಂದು ಸೇತುವೆ ತರ ಕೆಲಸ ಮಾಡ್ತಾ ಇದ್ದೀವಿ. ಸೊ ಆದ ಕಾರಣ ನಾವು ಗೋಕಾಕ್ದಿಂದ ಒಂದು ಅಳಿಲು ಸೇವೆ ಮಾಡಿ ಎಲ್ಲರೂ ಕೃಷ್ಣನ ಕೃಪೆಗೆ ಪಾತ್ರರಾಗೋಣ ಅಂತ ಹೇಳಿ ನಾವು ಕೇಳ್ಕೊಂತೀವಿ. ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.